Talikotiತಾಳಿಕೋಟಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಅಯೋಧ್ಯೆಯಿಂದ ಆಗಮಿಸಿದ ಅಕ್ಷತಾ ಕಳಶದ ಭವ್ಯ ಶೋಭಾಯಾತ್ರೆ ಹಾಗೂ ವಿತರಣಾ ಸಮಾರಂಭ ಜರುಗಿತು. ಸಮ್ಮುಖವನ್ನು ವಹಿಸಿದ ವಹಿಸಿದ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವಾಧ್ಯಕ್ಷರು ಚಬನೂರಿನ ಜ್ಯೋತಿಷ್ಯ ರತ್ನ ಪರಮಪೂಜ್ಯ ಶ್ರೀರಾಮಲಿಂಗಯ್ಯ ಮಹಾಸ್ವಾಮಿಗಳು ಮಾತನಾಡಿ, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ಉದ್ಘಾಟನೆಯಾಗಲಿದೆ. ಇದರ ಶ್ರೇಯಸ್ಸು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತದೆ. ಮೋದಿಯವರಿಗೆ ರಾಮನ ಶಕ್ತಿಯ ಪ್ರೇರಣೆಯಾಗಿದೆ ಎಂದರು. ಶೋಭಾಯಾತ್ರೆ ಹಾಗೂ ಸಮಾರಂಭದಲ್ಲಿ ಸರ್ವ ಸಮಾಜದ ಗಣ್ಯರು, ಹಿರಿಯರು, ಬಂಧು ಭಗಿನಿಯರು ಉಪಸ್ಥಿತರಿದ್ದರು.
ಒಂದು ಖುಷಿ ಆಗ್ತದೆ ನಮ್ಗೆ. ರಾಮ್ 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 ಅಂತಿದ್ದೆವು. ರಾಮ ಯಾವಾಗ ನಮ್ಮ ಕಣ್ಣಿಗೆ ಕಾಣ್ತಾನಂಗಾಗಿತ್ತು. ಅಂತ ಕನಸು ಐದುನೂರು ವರ್ಷಗಳ ಕಷ್ಟಪಟ್ಟೆವು. ಇವತ್ತು ರಾಮ ಮೋದಿ ಅವತಾರನೊಳಗೆ ಬಂದ. ಮೋದಿ ಅಲ್ಲವ, ರಾಮವ. ನಾವು ಮೋದಿ ತಿಳ್ಕೊಬೇಡ್ರಿ, ರಾಮ ರಾಮನೇ ನಮ್ಮ ಎರಡು ಸಾವಿರದ ನಾಲ್ಕನೇ ಇಸ್ವಿ ಒಳಗೆ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ರಾಮನ ಅವತಾರ ಆಗಿ ಬಂದು ನಿಂತ. ಇವತ್ತು ಉದ್ಭವ ಆಗಿದ್ದೆ ಯಾರಾದ್ರೂ ಅಂದ್ರೆ ಮೋದಿನೇ ಕಾರಣ. ನಾ ರಾಜಕೀಯ ಮಾಡಕತ್ತಿಲ್ಲ, ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ತಂದೆ ಮನೆಯೊಳಗೆ ಸಂಸ್ಕಾರವಂತಾಗಿದ್ದ, ನಮ್ಮ ತಂದೆ ಆಚಾರವಂತಾಗಿದ್ದ, ಮಕ್ಕಳು ಆಚಾರವಂತರಾಗ್ತಾರ. ತಂದೆನೇ ಮಕ್ಕಳ ಕೈಯಾಗ ಬೀಡಿ ತಂಬ, ಸಿಗರೇಟ್ ತಂಬ, ದಾರು ತಂಬ ಅಂತ ಹೇಳಿದ್ರ ಮಕ್ಕಳು ಅವನ ಹತ್ತು ಪಟ್ಟು ಮಾಡ್ತಾರ. ಹಂಗ ಗಂಡರ ಗಂಡಾಗಿ ಬಂದಂತ ರಾಮನೇ ಮೋದಿ. ಎಷ್ಟು ವನವಾಸ ರೀ! ಸತ್ಯಂ ಶಿವಂ ಸುಂದರಂ. ಸತ್ಯ ಯಾವತ್ತೂ ಸಾಯಲ್ಲ, ಸತ್ಯ ಯಾವತ್ತೂ ಸಾಯಲ್ಲ. ಸತ್ಯ ಯಾಕಂತಂದ್ರ ಸ್ವಲ್ಪ ಅಸ್ತವ್ಯಸ್ತ ಆಗ್ತದ ಸತ್ಯ ಬರ್ಬೇಕಾರ. ಸುಳ್ಳರೆಲ್ಲ ಕಳ್ಳರೆಲ್ಲ ನಾಡಾಳಲು ಬರ್ತಾರೋ. ಎಪ್ಪತ್ತ್ ಮೂರು ವರ್ಷ ನಾಡ ಕಳ್ಳರು ಸುಳ್ಳರು ಆಗಿದ್ರು ನಮಗ್ ಜಯ ಸಿಗ್ಲಿಲ್ಲ. ರಾಜಕೀಯ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರ ನಾವು ತಂದೆ ನಮ್ಗೆ ಚಲೋ ಸಂಸ್ಕಾರ ಕೊಟ್ಟರು ನಾವು ನೆನ್ಸ್ಕೋಬೇಕಾಗ್ತದ, ಅಂದ್ರೆ ನಮ್ಗೆ ಸ್ವಾರ್ಥ ಆಗ್ತದ ರೀ. ಯಾರ ಹೆಸರು ಹೇಳಿ ಕೇಸಿಂದ ಹ್ಯಾಂಗಾರ ಮಾಡಿದ್ರಲ್ಲ, ರಾಮ ರಾಮ ಅಲ್ಲ ಕಾರಣ ಯಾರು ಇದ್ರ ನಾ ಈ ಸಂದರ್ಭ ನೆನೆಸ್ಬೇಕಾಗ್ತದ. ನಮ್ಮ ತಂದೆ ರೂಪಾಗಿ ಬಂದಂತ ನಿಂತಂತ ರಾಮನ ತಂದೆ ವನವಾಸಕ್ಕೆ ಹೋದ ರಾಮ ಕಷ್ಟಪಟ್ಟು ಹೊಳ್ಳಿ ಸುಖ ಸಿಕ್ತು. ಎಲ್ಲಿ ಸತ್ಯದ ಯಾರು ತಿಳಿದು ಏನು ಬಾಳ್ತಾರಲ್ಲ ಅವ್ರು ಒಂದೇನ ನಾಶ ಆಗಿ ಹೋಗ್ತಾರ. ಯಾವ ತಿಳಿದು ಬಾಳ್ತಾರಲ್ಲ ಅವ ಇವತ್ತಲ್ಲ ನಾಳೆ ಒಂದು ಅಧಿಕಾರದ ಕುಂತಿ ಮೆರಿತಾನ. ಅದೇ ರಾಮ. ನಾವು ಅಕ್ಷತೆ ಅಕ್ಷತೆ ಯಾಕೆ ಮನೆ ಮನೆ ಕೊಡ್ಲಾಕತ್ತೀವಪ್ಪ ಅಂತಂದ್ರ, ನಮ್ಮ ಮಕ್ಕಳು ಮದುವೆ ಮಾಡ್ಬೇಕಾದ್ರ ನಾವು ಲಗ್ನ ಪತ್ರ ಮತ್ತು ಅಕ್ಷತೆ ಮನೆ ಮನೆ ಹೋಗಿ ಕುಂಕುಮ ಹಚ್ಚಿ ನೀವು ಬರ್ಬೇಕಂತ ಹ್ಯಾಂಗ ನಮ್ಮ ಮಕ್ಕಳ ಕಾರ್ಯಕ್ರಮ ಮಾಡ್ತೀವಿ, ಹಂಗ ಇದು ನಮ್ಮ ತಂದೆಯ ಕಾರ್ಯಕ್ರಮ. ನಮ್ಮ ಜನ್ಮ ಭೂಮಿ ರಾಮನ ಭೂಮಿ, ರಾಮನ ಕಾರ್ಯಕ್ರಮ, ನಮ್ಮ ಭಾರತದ ಕಾರ್ಯಕ್ರಮ. ನಾವು ಅವ್ರು ಹೋಗ್ಬೇಕು ಇವ್ರು ಹೋಗ್ಬೇಕು ಅನ್ಬೇಡ್ರಿ. ಎಲ್ಲರೂ ಮನೆ ಮನೆ ಹೋಗಿ ಈ ರಾಮನ ಊರೂರಾಗ ರಾಮ ಮಂದಿರ ಆಗ್ಬೇಕು.
ಊರೂರ ರಾಮ ಮಂದಿರ ಬೇಕು, ಊರೂರ ರಾಮನ ಪತಾಕೆ ಹಾರಬೇಕು, ಮನೆ ಮನೆ ಅಕ್ಷತೆ ಕೊಡಾಗ ರಾಮ ಬಂದನಂತೆ ತಲೆಗೆ ಹೋಗ್ಬೇಕು. ನಾವು ಯಾರು ಅಕ್ಷತೆ ಕೊಟ್ಟರು ಅವ್ನು ರಾಮನ ರೂಪನೇ ಬಂದಿರ್ತಾನ ಅಂತ ರಾಮನ ನೆನಪು ಮಾಡಿಕೊಂಡು ಅವ್ರ ಫೋಟೋ ಸಹಿತ ನಮ್ಮ ಮನೆಯೊಳಗಿಟ್ಟು ಅವತ್ತಿನ ದೀಪ ಹಚ್ಚಿ ಗುಡಿ ಗುಂಡಾರೊಳಗ ರಾಮನ ಪ್ರತಿಷ್ಠಾಪನೆ ನಾವು ಹಳ್ಳಿ ಹಳ್ಳಿಯಲ್ಲಿ ಮಾಡೋಣ. ಎಲ್ಲರೂ ನಮ್ಮಲ್ಲಿ ರಾಮನ ನೆನೆಯುತ್ತಾ ರಾಮನ ಜೈಕಾರ ನಮಗ ನಮಗ ಅಲ್ಲಿ ಹೋಗುದಾಗಲಿಲ್ಲ ಅಂದ್ರು ಇಲ್ಲೇ ಕುಂತು ರಾಮ ಅಂದ್ರ ಹ್ಯಾಂಗ ಇವತ್ತು ಎದ್ದಿ ಅಂತ ಹಂಗ ನಮ್ಮ ಪಾಲಿಗೆ ರಾಮ ನಮ್ಮ ಮನೆಗೆ ಬರ್ತಾನ ಅಂತ ಹೇಳಿ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ ಸುಂದರ.